ನಗರದಲ್ಲಿ ಪೂಜ್ಯ ಶ್ರೀ ಶಿವಶರಣ ಮಾದರ ಚನ್ನಯ್ಯನವರ ಒಂಬತ್ನೂರ ಐವತ್ತಾರನೆಯ ಜಯಂತ್ಯೋತ್ಸವ ಕರಪತ್ರ ಮತ್ತು ವಾಲ್ ಪೋಸ್ಟರ್ ಬಿಡುಗಡೆ ಮಾಡಲಾಗಿದ್ದು, ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಜಯಂತ್ಯೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದೇ ಹನ್ನೊಂದು ಹನ್ನೊಂದು ಗಂಟೆಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಕುಂಭಮೇಳ, ಹಲಗೆ ಮತ್ತು ಡೊಳ್ಳು ಹಾಗೂ ವಿವಿಧ ಕಲಾ ತಂಡಗಳಿಂದ ಭವ್ಯ ಮೆರವಣಿಗೆ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಪುತ್ಥಳಿಗೆ ಆಗಮಿಸಿ ಅಂದು ಮಧ್ಯಾಹ್ನ ಎರಡು ಗಂಟೆಗೆ ಬಹಿರಂಗ ಸಭೆ ನಡೆಸಲು ಸಮಿತಿ ನಿರ್ಧರಿಸಲಾಗಿದೆ ಅಂತ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಆದ ಕಾರಣ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಎಲ್ಲಾ ತಾಲೂಕಾ, ಕಲಬುರಗಿ ನಗರದ ಬಡಾವಣೆಯ ಹಿರಿಯ ಹೋರಾಟಗಾರರು, ಯುವ ಹೋರಾಟಗಾರರು, ಎಲ್ಲ ರಾಜಕೀಯ ಮುಖಂಡರು, ನ್ಯಾಯವಾದಿಗಳು, ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು ಹಾಗೂ ಮಹಿಳೆಯರು, ವಿದ್ಯಾರ್ಥಿಗಳು ಹಾಗೂ ಸಮಾಜದ ಚಿಂತಕರು, ಶ್ರೀ ಶಿವಶರಣ ಮಾದರ ಚನ್ನಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕಂತ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಲಾಗಿದೆ.
ಜಯಂತ್ಯುತ್ಸವ ಒಂಬೈನೂರ ಐವತ್ತಾರನೇ ಜಯಂತ್ಯುತ್ಸವವನ್ನು ಕಲಬುರಗಿ ನಗರದಲ್ಲಿ ಡಿಸೆಂಬರ್ ಮೂವತ್ತರಂದು ನಾವು ಈ ಒಂದು ಬೃಹತ್ ಜಯಂತ್ಯುತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಜಯಂತ್ಯುತ್ಸವದ ಮುಖ್ಯ ಉದ್ದೇಶ ಡಿಸೆಂಬರ್ ಮೂವತ್ತರಂದು ಬೆಳಗ್ಗೆ ಸರ್ದಾರ್ ವಲ್ಲಭಾಯಿ ಪಟೇಲ ವೃತ್ತದಿಂದ ನಾವು ಭವ್ಯ ಒಂದು ಮೆರವಣಿಗೆ ಮುಖಾಂತರ ಆ ಮೆರವಣಿಗೆಯಲ್ಲಿ ನಾವು ಸಮಾಜದ ಒಂದು ಎಲ್ಲ ಒಂದು ತಾಲೂಕದ ಮತ್ತು ನಗರ ಪ್ರದೇಶದ ವಿವಿಧ ಸಂಘಟನೆಯ ಮುಖಂಡರು ಮತ್ತು ಚೆನ್ನೈನವರ ಅಭಿಮಾನಿಗಳನ್ನು ಒಳಗೊಂಡು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಒಂದು ಜಗತ್ತು ವೃತ್ತದವರಿಗೆ ಮಾರ್ಗವಾಗಿ ಮತ್ತು ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಪುತ್ಥಳಿಯವರೆಗೆ ನಾವು ಒಂದು ಬೃಹತ್ ಪ್ರತಿಭೆ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ. ಈ ಮೆರವಣಿಗೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವು ಕೂಡ ಒಳಗೊಂಡಂಥ ಒಂದು ಮೆರವಣಿಗೆ ಇರ್ತದೆ. ಆ ಮೆರವಣಿಗೆಯಲ್ಲಿ ಮಹಿಳೆಯರಿಗೆ ಒಂದು ಕುಂಭಮೇಳ ಮುಖಾಂತರ ಮತ್ತು ಹಲ್ಗಿ ವಾದ್ಯ ಮತ್ತು ಡೊಳ್ಳ ಕುಣಿತ ವಿವಿಧ ಒಂದು ನೃತ್ಯದಿಂದ ಈ ಒಂದು ಕಾರ್ಯಕ್ರಮವನ್ನು ಒಂದು ಅತಿ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾವು ಎಲ್ಲ ಒಂದು ಸಮಿತಿಯ ಒಂದು ನಿರ್ಧಾರ ತೆಗೆದುಕೊಂಡಿದ್ದೇವೆ. ಈ ಒಂದು ಚೆನ್ನೈನವರ ಏನು ನಮ್ಮ ಸಮಾಜದ ಕುಲತಿಲಕ ಶಿವಶರಣ ಮಾದರ ಚೆನ್ನೈನವರ ಒಂದು ಜಯಂತಿಯನ್ನು ಕಲಬುರಗಿ ನಗರದಲ್ಲಿ ನಾವು ಎಲ್ಲ ತಾಲೂಕಾ ಮತ್ತು ವಿವಿಧ ಸಂಘಟನೆಯ ರಾಜಕೀಯ ಮುಖಂಡರು ಮತ್ತು ಬುದ್ಧಿಜೀವಿಗಳು ಮತ್ತು ಯುವಕರು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಲು.
ಡಿಸೆಂಬರ್ ಮೂವತ್ತರಂದು ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಒಂದು ಕುಂಭಮೇಳ ಇರ್ಬೋದು, ಹಲಿಗೆ ವಾದ್ಯಗಳಿರ್ಬೋದು, ವಿವಿಧ ಕಲಾ ತಂಡಗಳೊಂದಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಭವ್ಯ ಮೆರವಣಿಗೆ ಮುಖಾಂತರ ಡಾಕ್ಟರ್ ಬಾಬು ಜಗಜೀವನವರ ಪುತ್ಳಿ ಆವರಣದವರೆಗೆ ಮೆರವಣಿಗೆ ಬಂದು ಅಲ್ಲಿ ಬಹಿರಂಗ ಸಭೆ ನಿರ್ಧರಿಸ ಬಹಿರಂಗ ಸಭೆ ಮಾಡಲು ನಿರ್ಧರಿಸಿದೆ. ಆದ್ದರಿಂದ ರಾಜ್ಯದ ನಾಯಕರು ಈಗಾಗಲೇ ನಮ್ಮ ಸ್ವಾಮಿಗಳಿಗೆ ಒಂದು ಫೋನ್ ಮುಖಾಂತರ ಸಂದರ್ಶನ ಮಾಡಿದಾಗ ನಮ್ಮ ಸ್ವಾಮಿಗಳು ಬಸವ ಚೆನ್ನಯ್ಯ ಮೂರ್ತಿ ಆಗಿರ್ಬೋದು ಮತ್ತು ವಿವಿಧ ನಮ್ಮ ಮಾದರ ಚೆನ್ನಯ್ಯ ಗುರುಗಳಾದಂಥ ನಮ್ಮ ಷಡಕ್ಷರಿ ಮುನಿಸ್ವಾಮಿಗಳಾಗಿರ್ಬೋದು, ಅವರೆಲ್ಲರೂ ಆಗಮಿಸ್ತೀವಿ ಅಂತಕ್ಕಂಥ ಭರವಸೆ ನೀಡಿದ್ದಾರೆ. ಅದರಂತೆ ನಮ್ಮ ರಾಜಕೀಯ ಮುಖಂಡರು ಕೂಡ ಈಗಾಗಲೇ ನಾಳೆಯಿಂದ ಒಂದು ಅವರಿಗೊಂದು ಮನವಿ ಕೊಟ್ಟು ಕರೆ ಕರೆ ಮಾಡುವುದಕ್ಕೆ ಪ್ರಯತ್ನ ಪಡ್ತೀವಿ. ಅದರಲ್ಲಿ ಬರ್ತಕ್ಕಂಥ ಇಡೀ ನಮ್ಮ ನಮ್ಮ ಸಮಾಜದ ಹಿರಿಯರಾದಂಥ ಕೆ ಎಚ್ ಮುನಿಯಪ್ಪನಾಗಿರ್ಬೋದು, ನಮ್ಮ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು ಮತ್ತು ಎಚ್ ಆಂಜನೇಯ ಆಗಿರ್ಬೋದು ಮತ್ತು ಗೋವಿಂದ ಕಾರಜೋಳ ಅವರಾಗಿರ್ಬೋದು, ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಇವರೆಲ್ಲ ನಾಯಕರನ್ನು ನಾವು ಈಗಾಗಲೇ ಒಂದು ಸುತ್ತ ಮಾತಿನ ಕಥೆ ನಡೆಸಿದಾಗ ನಾವು ಕೂಡ ಬರ್ತೀವಿ ಅಂತಕ್ಕಂಥ ಭರವಸೆ ನೀಡಿರುವುದರಿಂದ ಅವರು ಕೂಡ ಭಾಗವಹಿಸ್ತಕ್ಕಂಥ ಒಂದು ನಮಗೆ ಆಲೋಚನೆ ಇರುವುದರಿಂದ ಮುಂದಿನ ದಿನಗಳಲ್ಲಿ ನಾವು ಆ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಅಚ್ಚುಕಟ್ಟಾಗಿ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಒಂದು ಒಳ್ಳೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಜನ ನೋಡ್ತಕ್ಕಂಥ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ಶಿವಶರಣ ಮಾದರ ಚೆನ್ನಯ್ಯನವರು ಒಂದು ಭಕ್ತಿಯಿಂದ ಎಷ್ಟು ಮಟ್ಟಿಗೆ ಮಾದರ ಚೆನ್ನಯ್ಯ ಶಿವನನ್ನು ಕೆಳಗಿಳಿಸಿ ಅವರಿಗೆ ಅಂಬುಲಿಯನ್ನು ಕುಡಿಸ್ತಕ್ಕಂಥ ಶಕ್ತಿ ಮಾದರ ಚೆನ್ನಯ್ಯಗೆ ಇರ್ತಕ್ಕಂಥ ದಿನ ಇತ್ತು. ಅದೇ ರೀತಿ ಅವರ ತತ್ವ ಸಿದ್ಧಾಂತಗಳು ಕೂಡ ಇಡೀ ನಮ್ಮ ಸಮಾಜದ ಯುವ ಪೀಳಿಗೆಗೆ ಅರ್ಪಣೆ ಆಗಬೇಕಾಗ್ಯದ. ಅವರ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳೋಕೆ ಅದಕ್ಕೆ ಆದಂಥ ಮಾತಾಡ್ತಕ್ಕಂಥ ಅದರ ಬಗ್ಗೆ ಒಂದು ವಿಶೇಷ ಒಂದು ಸಲಹೆ ನೀಡ್ತಕ್ಕಂಥ ಒಂದು ಯಾರು ಧಾರವಾಡ ಯಾರು ಪ್ರೊಫೆಸರ್ ಕೂಡ ಬರ್ತೀನಂತಕ್ಕಂಥ ನಿರೀಕ್ಷೆ ಇಟ್ಟುಕೊಂಡಿದ್ದೀವಿ.
ಪ್ರೊಫೆಸರ್.
ಅವರು ಬಂದು ನಮ್ಮ ಈ ಮಾದರ ಚೆನ್ನಯ್ಯನ ಒಂದು ಆದರ್ಶ ತತ್ವಗಳನ್ನು ತಿಳಿಸಿ ನಮ್ಮ ಜನಾಂಗಕ್ಕೆ ಒಂದು ಸ್ಫೂರ್ತಿ ತುಂಬತಕ್ಕಂಥ ಕೆಲಸ ಆಗ್ತದೆ.
Bureau report, S S V news, Kalaburagi.